ನಮಸ್ಕಾರ. ಬೆಳ್ಳಂ ಬೆಳಗ್ಗೆ ಹಗ್, ಕಿಸ್ ಹಾಗೆ ಒಂದು ಗುಡ್ ವಿಶ್ ಅನ್ನ ಮಾಡಿರುವ ರಶ್ಮಿಕಾ ಮಂದಣ್ಣ, ನ್ಯಾಷನಲ್ ಕ್ರಶ್, ಅಭಿಮಾನಿಗಳಿಗೆ ಯಾಕೆ ಸಡನ್ ಆಗಿ ವಿಡಿಯೋ ಮುಖಾಂತರ ಬಂದು ವಿಶ್ ಮಾಡಿದ್ರು ಅಂತ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿದ್ದಾರೆ. ಹೌದು, ರಶ್ಮಿಕಾ ಮಂದಣ್ಣ ಬೆಳಗ್ಗೆ ಇನ್ಸ್ಟಾಗ್ರಾಮ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಛಾವಾ ಸಕ್ಸಸ್, ಸಿಕಂದರ್ ರಿಲೀಸ್, ಬರ್ತ್ಡೇ ಹಾಗೆ ಫಾರಿನ್ ಟ್ರಿಪ್, ಹೀಗೆ ಸಿಕ್ಕಾಪಟ್ಟೆ ಬ್ಯುಸಿಯಲ್ಲಿರುವ ರಶ್ಮಿಕಾ ಇದೀಗ ದಿಢೀರನೆ ಫ್ಯಾನ್ಸ್ಗೆ ಎದುರಾಗಿ ಪ್ರತ್ಯಕ್ಷರಾಗಿ ಒಂದು ವಿಶ್ ಅನ್ನು ನೀಡಿದ್ದಾರೆ. ಫ್ಯಾನ್ಸ್ಗೆ ಬೆಳ್ಳಂ ಬೆಳಗ್ಗೆ ಗುಡ್ ವಿಶ್ ಕಳುಹಿಸಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿರುವ ರಶ್ಮಿಕಾ ಗುಡ್ ಮಾರ್ನಿಂಗ್ ಎಂದು ಹೇಳಿ ಫ್ಯಾನ್ಸ್ಗೆ ಹಗ್, ಕಿಸ್ ನೀಡಿದ್ದಾರೆ. ಹಾಗೆ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಒಂದನ್ನ ರಶ್ಮಿಕಾ ಪೋಸ್ಟ್ ಮಾಡಿದ್ದು, ರಾತ್ರಿಯೆಲ್ಲ ಸಿನಿಮಾ ಶೂಟ್ನಲ್ಲಿ ಬ್ಯುಸಿ ಇದ್ರು. ಹೀಗಾಗಿ ರಶ್ಮಿಕಾ ಇನ್ಸ್ಟಾಗ್ರಾಮ್ಗೆ ಬಂದು ಫ್ಯಾನ್ಸ್ಗೆ ವಿಶ್ ಮಾಡಿದ್ದಾರೆ. ಅಭಿಮಾನಿಗಳಿಗೆ ಸಖತ್ ಜೋಶ್ನಲ್ಲಿ ಗುಡ್ ವಿಶ್ ತಿಳಿಸಿದ್ದಾರೆ. ಏನೋ ಬ್ರೌನ್ ಟೀ ಶರ್ಟ್ ಮತ್ತು ಪೋನಿ ಹೇರ್ ಸ್ಟೈಲ್ ಮಾಡಿಕೊಂಡು ರಶ್ಮಿಕಾ ಮಂದಣ್ಣ ಮುಖದಲ್ಲಿ ಕೊಂಚ ಆಯಾಸದ ಭಾವ ಕಾಣ್ತಿದ್ದು, ಆದರೂ ಕೂಡ ಸಖತ್ ಗ್ಲೋಯಿಂಗ್ ಆಗಿ ಕಾಣ್ತಾ ಇದ್ರು. ಆ ರಾತ್ರಿ ಪೂರ್ತಿ ಶೂಟಿಂಗ್ ಇತ್ತು, ಹೀಗಾಗಿ ಕಣ್ಣುಗಳು ಕೆಂಪಾಗಿವೆ ಅಂತ ಅವರೇ ಹೇಳಿದ್ದಾರೆ. ಹಾಗಾಗಿ ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಿಮ್ಮ ದಿನ ಚೆನ್ನಾಗಿರಲಿ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಲವ್, ಹಗ್ ಅಂತ ಹೇಳ್ಬಿಟ್ಟು ಎರಡನ್ನ ಕೊಟ್ಟು ಅಭಿಮಾನಿಗಳಿಗೆ ವಿಶ್ ಮಾಡಿದ್ರು. ಹೀಗೆ ಇನ್ಸ್ಟಾಗ್ರಾಮ್ನಲ್ಲಿ ರಶ್ಮಿಕಾ 45 ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ಸದಾ ಒಂದಲ್ಲ ಒಂದು ಪೋಸ್ಟ್ ಮಾಡುವ ಮೂಲಕ ಫ್ಯಾನ್ಸ್ ಜೊತೆ ಸಂಪರ್ಕದಲ್ಲಿರುವ ಛಾವಾ ಸಿನಿಮಾ ಬಳಿಕ ಸಲ್ಮಾನ್ ಖಾನ್ ಜೊತೆಗಿನ ಸಿಕಂದರ್ನಲ್ಲಿ ರಶ್ಮಿಕಾ ಬ್ಯುಸಿಯಾಗಿದ್ದಾರೆ. ಸೊ ಆಯುಷ್ಮಾನ್ ಖುರಾನಾ ಜೊತೆ ಥಾಮಾ ಚಿತ್ರದಲ್ಲಿ ರಶ್ಮಿಕಾ ನಟಿಸ್ತಿದ್ದಾರೆ. ಪುಷ್ಪ ಸಿನಿಮಾದ ಮೂರನೇ ಭಾಗದಲ್ಲಿ ಸಹ ರಶ್ಮಿಕಾ ಕಾಣಿಸಿಕೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ನೋಡಿದ್ರಲ್ಲ, ರಶ್ಮಿಕಾ ಮಂದಣ್ಣ ಯಾವ ರೀತಿಯಾಗಿ ಅಭಿಮಾನಿಗಳಿಗೆ ಗುಡ್ ವಿಶ್ ಅನ್ನ ತಿಳಿಸಿದ್ರು ಅಂತ.